ಚಳಿಯಲ್ಲಿ ಬಡವರ ಕೊಳಚೆ ಪ್ರದೇಶ ನಿವಾಸಿಗಳ ಡಾಬಾ.
ಏ ಹೊರ್ಗಡೆ ಬಾ, ಹೊರ್ಗಡೆ ಸಿಗರೇಟ್ ಸೇದನ. ಅಮ್ಮ ಅಮ್ಮ,
ನಮ್ ಬಡವ್ರ ಮೇಲೆ ಕರುಣೆ ತೋರ್ಸಿ ಅಣ್ಣ, ಇಷ್ಟು ನಡುಗುವ ಚಳಿಯಲ್ಲಿ ಎಲ್ಲಿ ಹೋಗೋಣ?
ಏಯ್ ಸಿಗರೇಟ್ ಸೇದವ್ ನೀನೇನು ಹೇಳ್ತೀಯ? ಈ ಪೈಪ್ ಒಳಗೂ ವಾಸ ಮಾಡೋಕ್ಕೆ ಕಲ್ಲುದಾದವನಿಗೆ ಅಪ್ತ ಕೊಡ್ಬೇಕಾಗ್ತದೆ ಸಿಗರೇಟ್ ಸೇದ್ಕೊಂಡು. <laughs>
ರೂಪಾ ಹಾಗೂ ಅವಳ ಮಕ್ಕಳ ಮೇಲೆ ಕಲ್ಲುದಾದ ಈ ರೀತಿ ದಬ್ಬಾಳಿಕೆ ಮಾಡೋದನ್ನ ನೋಡಿ ರಘುವೀರ್ ಚಿಕ್ಕಪ್ಪನಿಂದ ನೋಡಕ್ಕಾಗ್ಲಿಲ್ಲ. ಅವರು ತಕ್ಷಣ ಪೈಪ್ನಿಂದ ಹೊರಗೆ ಬಂದು ಹೇಳಿದ್ರು,
ಕಲ್ಲುದಾದ ಇವಳ ಮೇಲೆ ಸ್ವಲ್ಪ ಕರುಣೆ ತೋರಿಸು. ಇಂಥ ಚಳಿಯಲ್ಲಿ ಮಕ್ಕಳು ಕರ್ಕೊಂಡು ಎಲ್ಲಿ ಹೋಗ್ತಾಳೆ? ನನಗೆ ಅಪ್ತ ಬೇಕು, ಅಪ್ತ. ಸಿಗರೇಟ್ ಹೊಡ್ಕೊಂಡು ಅಪ್ತ ಗ್ಯಾರಂಟಿಯ ನೀನ್ ತಗೊಂತೀಯ ಸಿಗರೇಟ್ ಹೊಡ್ಕೊಂಡು? ಹೌದು, ಆ ಗ್ಯಾರಂಟಿನ ನಾನ್ ತಗೊಂತೀನಿ. ಮುಂದಿನ ತಿಂಗಳಿಂದ ಕೊಡ್ತೀನಿ ಅಲ್ವಾ ರೂಪ? ಕೊಡ್ತೀಯಲ್ಲ?
ಹಾ, ನಾನು ನಾನು ಕೊಡ್ತೀನಿ ರಘುವೀರ್ ಚಿಕ್ಕಪ್ಪ. ರಘುವೀರ್ ಅವರು ಹೇಳಿದ್ರಿಂದ ಕಲ್ಲುದಾದ ಶಾಂತವಾಗಿ ಅಲ್ಲಿಂದ ಹೋಗ್ತಾರೆ. ಮತ್ತೆ ರೂಪಾ ಚರಂಡಿ ಪಕ್ಕದಲ್ಲಿ ಇರೋ ಪೈಪ್ನಲ್ಲೇ ವಾಸವಾಗಿರ್ತಾಳೆ. ರೂಪಾ ಹಾಗೂ ಅವರ ಮೂರು ಮಕ್ಕಳು ಕಸ ತೆಗೆಯುವ ಕೆಲಸ ಮಾಡ್ತಿರ್ತಾರೆ. ಬೆಳಗ್ಗೆ ಆಗ್ತಿದಾಗಿ ಕಸ ತೆಗೆಯಕ್ ಹೋಗ್ತಾರೆ. ಕೇಳಿ ಮಕ್ಳೇ, ನಾವು ತುಂಬಾ ಖಾಲಿ ಬಾಟಲ್ ಮತ್ತು ಪ್ಲಾಸ್ಟಿಕ್ನ ಸೇರ್ಸೋಣ, ಆವಾಗ್ಲೇ ನಮ್ಮ ಹೊಟ್ಟೆ ತುಂಬೋದು. ಆದ್ರಿಂದ ಸ್ವಲ್ಪ ಜಾಸ್ತಿ ಕಷ್ಟಪಡೋಣ. ಅವತ್ತು ಇಡೀ ದಿನ ಪೇಟೆಯೆಲ್ಲ ಸುತ್ತಿ ಮೂವರಕ್ಕಿಂತ ಹೆಚ್ಚಿಗೆ ಬಾಟಲ್ ಹಾಗೂ ಪ್ಲಾಸ್ಟಿಕ್ನ ಒಟ್ಟುಗೂಡಿಸ್ತಾರೆ. ಅದನ್ನೆಲ್ಲ ತಗೊಂಡು ಗುಜ್ರಿ ಅಂಗಡಿಗೆ ಹೋಗ್ತಾರೆ. ರೂಪಾ ಮನ್ಸಲ್ಲಿ ಯೋಚನೆ ಮಾಡೋಕ್ ಶುರು ಮಾಡ್ತಾಳೆ. ಇವತ್ತಂತೂ ನನ್ ಮಕ್ಳಿಗೆ ಹೊಟ್ಟೆ ತುಂಬಾ ಊಟ ಸಿಗುತ್ತೆ. ಮಕ್ಳಿಗೆ ಊಟ ತಿಂಡಿ ಎಲ್ಲ ಕೊಡ್ಸಿ ಒಂದ್ ಐದತ್ತು ರೂಪಾಯಿ ಉಳಿಬೋದು. ಆದ್ರೆ ಅವಳು ದನ್ನ ಗುಜರಿ ಅಂಗಡಿ ತಲುಪಿದಾಗ ರೂಪಾಗೆ ನಿರಾಶೆ ಆಗುತ್ತೆ.
ಈ ಎಲ್ಲ ವಸ್ತುಗಳಿಗೆ ಅರವತ್ತು ರೂಪಾಯಿ ಕೊಡ್ತೀನಿ.
ಬರೀ ಅರವತ್ತು ರೂಪಾಯಿನ ಸೇಟು?
ಮತ್ತೇನು ಐನೂರು ರೂಪಾಯಿ ಕೊಡ್ಬೇಕಾ? ತಗೋ ಅರವತ್ತು ರೂಪಾಯಿ, ಇವನ್ ತಗೊಂಡು ಇಲ್ಲಿಂದ ಹೊರಟೋಗು.
ಆ ಅರವತ್ತು ರೂಪಾಯಿನಲ್ಲಿ ಹತ್ತು ರೂಪಾಯಿನ ಸೀರೆ ಸೆರಗ್ನಲ್ಲಿ ಗಂಟು ಹಾಕತಾಳೆ. ಉಳಿದ ಐವತ್ತು ರೂಪಾಯಿಯಲ್ಲಿ ಅಕ್ಕಿ ಬೇಳೆ ಖರೀದಿ ಮಾಡಿ ಮಕ್ಕಳಿಗೆ ಅಡಿಗೆ ಮಾಡ್ತಾಳೆ. ಅಮ್ಮ, ನೀನು ಊಟ ಮಾಡಲ್ವಾ? ನೀವ್ ಮೊದ್ಲು ಊಟ ಮಾಡಿ, ನನ್ ಚಿಂತೆ ಮಾಡ್ಬೇಡಿ. ಕೊರೆಯುವ ಚಳಿಯಲ್ಲಿ ಅವಳ ಮಕ್ಕಳ ಹರಿದ ಬಟ್ಟೆಯನ್ನ ನೋಡಿ ಮತ್ತು ನಡುಗೋದನ್ನ ನೋಡಿ ಅವಳ ಕರುಳು ಹಿಂಡಿದಂತೆ ಆಗುತ್ತೆ. ಮತ್ತೆ ಯೋಚಿಸ್ತಾಳೆ, ಜನರು ಉಲ್ಲನ್ ಸ್ವೆಟರ್ ಟೋಪಿ ಹಾಕಿದ್ರು ಕಂಬಳಿ ಹೊತ್ಕೊಂಡ್ರು ಚಳಿ ಆಗುತ್ತೆ. ಆದ್ರೆ ನನ್ ಮಕ್ಳ ಗತಿ ಏನು? ನನ್ ಮಕ್ಳಿಗಾಗಿ ಏನಾದ್ರೂ ಮಾಡ್ಬೇಕು. ಅವತ್ತಿನಿಂದ ರೂಪಾ ಮಕ್ಕಳು ಊಟ ಮಾಡಿ ಬಿಟ್ಟಿರೋ ಉಳಿದ ಊಟವನ್ನು ಮಾಡಿ ಖುಷಿಯಾಗಿದ್ಲು. ಆದ್ರೆ ದಿನ ಐದತ್ತು ರೂಪಾಯಿ ಉಳಿಸ್ತಿದ್ಲು. ಅದರಲ್ಲಿ ಸ್ವಲ್ಪ ದುಡ್ಡು ಕಲ್ಲುದಾದನಿಗೆ ಹಫ್ತಾ ಕೊಡೋದ್ರಲ್ಲೇ ಹೋಗ್ತಿತ್ತು. ಮತ್ತೆ ಇನ್ ಸ್ವಲ್ಪ ಉಳಿತಿತ್ತು. ಒಂದಿನ ರೂಪಾ ಕೂತ್ಕೊಳ್ತಾ ಯೋಚನೆ ಮಾಡ್ತಿದ್ಲು, ಈ ಚರಂಡಿಯ ಅಕ್ಕಪಕ್ಕ ತುಂಬಾ ಬಡವರು ವಾಸ ಮಾಡ್ತಾರೆ. ನಾನಿಲ್ಲಿ ಚಿಕ್ಕದಾಗಿ ಡಾಬಾ ಶುರು ಮಾಡಿದ್ರೆ ಅವರಿಗೆ ಕಡಿಮೆ ಬೆಲೆಯಲ್ಲಿ ಊಟ ಸಿಗುತ್ತೆ. ಇದನ್ನೇ ಯೋಚನೆ ಮಾಡಿ ರೂಪಾ ಅವಳ ಉಳಿದ ಹಣದಿಂದ ಸ್ವಲ್ಪ ಹಿಟ್ಟು, ಬೇಳೆ ಮತ್ತು ತರಕಾರಿನ ಖರೀದಿಸಿ ಚರಂಡಿಯ ರೋಡಿನ ಪಕ್ಕ ರೊಟ್ಟಿ ಪಲ್ಯ ಮಾಡಿ ಮಾರ್ತಿದ್ಲು.
ಬನ್ನಿ ಬನ್ನಿ ಅಣ್ಣ, ಹತ್ತು ರೂಪಾಯಿಲಿ ಹೊಟ್ಟೆ ತುಂಬಾ ರೊಟ್ಟಿ ಪಲ್ಯ ತಿನ್ನಿ. ಚರಂಡಿಯ ಅಕ್ಕಪಕ್ಕ ಕಸ ಕಡ್ಡಿ ರಾಶಿ ಬಿದ್ದಿತ್ತು ಮತ್ತು ವಾಸನೆ ಬರ್ತಿತ್ತು. ಈ ತರಹ ಗಲೀಜು ವಾಸನೆಯ ಸ್ಥಳದಲ್ಲಿ ರೂಪಾ ಊಟ ಮಾರೋದನ್ನ ನೋಡಿ ಜನರು ಅವಳಿಂದ ದೂರ ಉಳಿತಿದ್ರು. ಅರೆ ಬನ್ನಿ ಅಣ್ಣ, ಹತ್ತು ರೂಪಾಯಿಲಿ ಊಟ ಮಾಡಿ, ಮೃದುವಾದ ರುಚಿಯಾದ ರೊಟ್ಟಿ ಪಲ್ಯ ಹಾಗೂ ಸಲಾಡ್ ಎಲ್ಲ ಸಿಗುತ್ತೆ. ಅಂಕಲ್, ಒಂದ್ಸಲ ನಮ್ಮ ಊಟ ಮಾಡಿ ನೋಡಿ.
ಚೀಚಿ, ಇಂಥ ಗಲೀಜಾಗಿರೋ ಜಾಗದಲ್ಲಿ ಯಾರು ಊಟ ಮಾಡ್ತಾರೆ? ಅರೆ ನಡಿ, ನಡೀತಾ ಇರು.
ಚರಂಡಿಯ ಗಲೀಜು, ಕಸ ಹಾಗೂ ವಾಸನೆಯ ಕಾರಣ ಯಾರೂ ರೂಪಾ ಮಾಡಿರೋ ಅಡುಗೆಯನ್ನ ನೋಡೋಕ್ಕೂ ಸಹ ಇಷ್ಟಪಡ್ತಿರ್ಲಿಲ್ಲ. ಇದನ್ನ ನೋಡಿ ರೂಪಾ ದುಃಖಿತಳಾದ್ಲು. ಈಗೇನ್ ಮಾಡ್ಲಿ, ಇಲ್ಲೆಲ್ರೂ ನಾನ್ ಮಾಡಿರೋ ಅಡುಗೆ ನೋಡಿ ದೂರ ಹೋಗ್ತಿದ್ದಾರೆ, ಯಾರು ಇಲ್ಲಿ ಊಟ ಮಾಡೋಕೆ ರೆಡಿ ಇಲ್ಲ. ರೂಪಾ ಇದನ್ನು ಯೋಚಿಸ್ತಿರ್ಬೇಕಾದ್ರೆ ಅಲ್ಲಿ ಕಲ್ಲುದಾದ ಮತ್ತು ಅವರ ಕಡೆಯವರು ಬಂದ್ರು. ಕಲ್ಲುದಾದ ಹೇಳ್ತಾರೆ,
ಏ ರೂಪ, ಹಪ್ತ ಕೊಡು, ಸಿಗರೇಟ್ ಸೇದ್ಕೊಂಡು.
ಈ ಸಲ ಹಫ್ತಾ ಸ್ವಲ್ಪ ನಿಧಾನವಾಗಿ ಕೊಡ್ತೀನಿ ದಾದಾ. ಏನಂದ್ರೆ ಅಣ್ಣ, ನಾನು ಉಳಿದ ಹಣನೆಲ್ಲ ಈ ನನ್ ಡಾಬಾ ಮೇಲೆ ಹಾಕ್ಬಿಟ್ಟೆ.
ಡಾಬಾ ಕಸ ಎತ್ತೋಳ್ ಡಾಬಾ, <laughs> ಮಜಾ ಬರ್ತಾ ಇದೆ ಸಿಗರೇಟ್ ಸೇದ್ಕೊಂಡು. ಏ ಬನ್ರೋ, ಎಲ್ಲ ಉಡಾಯಿಸಿ ಅವಳ ಡಾಬಾವನ್ನ.
ಕಲ್ಲುದಾದ ಹೇಳಿದ ಹಾಗೇನೆ ಅವರ ಕಡೆಯವರು ರೂಪಾಳ ರೊಟ್ಟಿ, ಪಲ್ಯ, ಸಾರು ಹಾಗೂ ಎಲ್ಲ ಪಾತ್ರೆಯನ್ನ ಎತ್ತಿ ಬಿಸಾಕೋಕೆ ಶುರು ಮಾಡ್ತಾರೆ. ಅವಳು ಕಷ್ಟಪಟ್ಟು ದುಡಿದ ಹಣದಿಂದ ಮಾಡಿದ್ದೆಲ್ಲವನ್ನು ಈ ರೀತಿ ಹಾಳಾಗೋದನ್ನ ನೋಡಿ ರೂಪಾ ಗೋಳಾಡ್ತಾ ಹೇಳ್ತಾಳೆ, ಅರೆ ಕಲ್ಲುದಾದ, ಈ ರೀತಿ ಅನ್ಯಾಯ ಮಾಡ್ಬೇಡಿ, ನೀವು ಈ ರೀತಿ ಮಾಡ್ಬೇಡಿ.
ಈಗ ಮಾಡಬಾರ್ದು ಅಂದ್ರೆ ಪ್ರತಿ ತಿಂಗಳು ಹಪ್ತ ಕೊಡು, ಸಿಗರೇಟ್ ಸೇದ್ಕೊಂಡು.
ಹಾ ಹಾ ಕೊಡ್ತೀನಿ. ಬಡತನದ ರೂಪಾ ಹಾಗೂ ಅವರ ಮಕ್ಕಳಿಗೆ ಇದು ಚಿಕ್ಕ ವಿಷಯ ಆಗ್ಲಿಲ್ಲ. ಡಾಬಾ ಹಾಳಾಗಿರೋದ್ರಿಂದ ಮತ್ತೆ ಕಸವನ್ನ ಎತ್ತೋಕೆ ಶುರು ಮಾಡಿದ್ರು. ಆದ್ರೆ ರೂಪಾ ಸೋಲೋಕೆ ಒಪ್ಕೊಳ್ಳಿಲ್ಲ. ರೂಪಾ ಮತ್ತೆ ಒಂದೊಂದು ರೂಪಾಯಿನೂ ಕೂಡಿ ಇಡೋಕೆ ಶುರು ಮಾಡಿದ್ಲು. ಕೆಲವು ದಿನಗಳ ನಂತರ ರೂಪಾ ಮತ್ತೆ ಡಾಬಾನ ಶುರು ಮಾಡಿದ್ಲು. ಬನ್ನಿ ಅಣ್ಣ, ಈ ಬಡವಳ ಮಾಡಿದ ಅಡಿಗೆಯನ್ನ ಊಟ ಮಾಡಿ. ಒಂದ್ಸಲ ಊಟ ಮಾಡಿದ್ರೆ ಮತ್ತೆ ಮತ್ತೆ ಬರ್ತೀರಾ.
ಸುಮ್ಮನೆ ಯಾಕೆ ಗಂಟ್ಲು ಹರ್ಕಂತೀಯ? ಇಂಥ ಗಲೀಜ್ ಜಾಗದಲ್ಲಿ ಊಟ ಯಾರು ಮಾಡ್ತಾರೆ?
ಅವಳ ಪರಿಸ್ಥಿತಿ ಮೊದಲಿನ ಹಾಗೆ ಇತ್ತು. ಆದ್ರೆ ರೂಪಾ ದೃಢವಾಗಿದ್ಲು. ಅವಳ ಈ ದೃಢ ನಿರ್ಧಾರದಿಂದ ಅವಳ ಹಾಗೆಯೇ ಬಡತನದ ಜನರು ಊಟ ಮಾಡಲು ಬಂದರು. ಹೇಳಿ ಅಣ್ಣ, ರೊಟ್ಟಿ ಪಲ್ಯ ಹೇಗನಿಸ್ತು?
ಬೆಣ್ಣೆ ಇಲ್ದಿದ್ರು ರೊಟ್ಟಿ ತುಂಬಾ ಚೆನ್ನಾಗಿದೆ, ಮತ್ತೆ ಪಲ್ಯ ತುಂಬಾ ಚೆನ್ನಾಗಿದೆ. ಆ ರುಚಿಗೆ ಸಾಟಿನೇ ಇಲ್ಲ. ಹತ್ತು ರೂಪಾಯಿಲಿ ಇಂಥ ರುಚಿಯಾದ ಊಟ ಎಲ್ಲಿ ಸಿಗುತ್ತೆ?
ಒಂದಿನ ರೂಪಾ ರುಚಿಯಾದ ಗರಿಗರಿಯಾದ ರೊಟ್ಟಿ ಮಾಡಿ ಗ್ರಾಹಕರಿಗೆ ಕೊಡ್ತಿದ್ಲು. ಆವಾಗ ಸೌರಭ್ನ ಕಾರು ಅವಳ ಡಾಬಾ ಮುಂದೆ ಬಂದು ನಿಲ್ತು.
ಓಹೋ, ಈ ಗಾಡಿ ಇಲ್ಲಿ ಬಂದು ಕೆಟ್ಟೋಯ್ತು. ಎಂಥ ಗಲೀಜ್ ಜಾಗ ಇದೆ ಇದು, ಇಲ್ಲಿ ನಿಂತ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ.
ಇದನ್ನ ಹೇಳ್ತಾ ಹೇಳ್ತಾ ಸೌರಭ್ನ ದೃಷ್ಟಿ ರೂಪಾಳ ಡಾಬಾ ಮೇಲೆ ಹೋಯ್ತು. ಅವಳ ಡಾಬಾದಲ್ಲಿ ಮಾಡಿದ ಅಡುಗೆಯನ್ನ ನೋಡಿ ಹೊಟ್ಟೆ ಚುರುಗುಡುತ್ತೆ.
ಹೊಟ್ಟೆ ತುಂಬ ಹಸಿತಾ ಇದೆ. ಮುಂದೆ ಇರೋ ಊಟ ನೋಡ್ತಾ ಇದ್ರೆ ಈಗಲೇ ಊಟ ಮಾಡಬೇಕು ಅನಿಸ್ತಾ ಇದೆ. ಆದರೆ ಈ ಸುತ್ತಮುತ್ತ ಕೊಳಚೆನ ನೋಡಿದ್ರೆ ಛೀ, ಹೇಗೆ ಊಟ ಮಾಡೋದು? ನಾನಿಲ್ಲಿ ಊಟ ಮಾಡ್ಲಿಕ್ಕಾಗೋದಿಲ್ಲ.
ಸೌರಭ್ ತುಂಬಾ ಹೊತ್ತು ಯೋಚನೆ ಮಾಡ್ತಿದ್ದ. ಆದ್ರೆ ಹಸುವನ್ನು ತಾಳಲಾಗದೆ ರೂಪಾಳ ಡಾಬಾ ಬಳಿ ಹೋದ.
ಅವಳು ಮಾಡಿದ ಅಡುಗೆಯ ಕೈರುಚಿಯನ್ನು ಬಹಳ ಹೊಗಳುತ್ತಾನೆ.
ನಿಮ್ಮ ಕೈ ಊಟ ಮಾಡಿ ನನಗೆ ತುಂಬ ಖುಷಿ ಆಯಿತು. ಇದೇ ಊಟನ ಬೇರೆ ಕಡೆ ನೀವು ಮಾಡಿದ್ರೆ ಜನಗಳು ತುಂಬಾ ಬರ್ತಾರೆ, ಆದರೆ ನೀನು ಸಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ.
ಸಾಹೇಬ್ರೆ, ನನ್ನಂಥ ಬಡವಳನ್ನ ಇಲ್ಲಿರೋಕೆ ಬಿಡೋಲ್ಲ. ಅಂಥದ್ರಲ್ಲಿ ಒಳ್ಳೆ ಜಾಗದಲ್ಲಿ ಇರೋಕೆ ಯಾರು ಬಿಡ್ತಾರೆ?
ನಾನ್ ಸಹಾಯ ಮಾಡ್ತೀನಿ. ನಂದು ಬಟ್ಟೆ ಅಂಗಡಿ ಇದೆ. ನೀವೊಂದು ಕೆಲಸ ಮಾಡಿ, ನನ್ನ ಬಟ್ಟೆ ಅಂಗಡಿ ಮುಂದೆ ಈ ಊಟದ ಅಂಗಡಿಯನ್ನ ಶುರು ಮಾಡಿ.
ಇದನ್ನ ಕೇಳಿ ರೂಪಾ ತುಂಬಾ ಖುಷಿ ಪಡ್ತಾಳೆ ಹಾಗೂ ಅವತ್ತಿನಿಂದ ಸೌರಭ್ನ ಅಂಗಡಿಯ ಮುಂದೆ ಅವಳ ಅಂಗಡಿಯನ್ನು ಹಾಕ್ತಾಳೆ. ಅವಳ ಈ ಕೆಲಸದಲ್ಲಿ ಮಕ್ಕಳು ಕೂಡ ಸಹಾಯ ಮಾಡ್ತಾರೆ. ರೂಪಾ ಮಾಡಿರೋ ರುಚಿಕರವಾದ ಅಡುಗೆಯನ್ನ ಜನಗಳು ತುಂಬಾ ಮೆಚ್ತಾರೆ ಹಾಗೂ ಅವಳ ಈ ಕೆಲಸ ತುಂಬಾ ಚೆನ್ನಾಗಿ ನಡೆಯುತ್ತೆ.
ನನಗೊಂದು ಪ್ಲೇಟ್ ಊಟ ಕೊಡಿ. ನನಗೂ ತುಂಬಾ ಹಸಿವಾಗಿದೆ. ನನಗೂ ಕೂಡ ಒಂದು ಪ್ಲೇಟು ಬಿಸಿ ಬಿಸಿ ಊಟ ಕೊಡಿ. ವಾಹ್, ಇಲ್ಲಿ ಊಟವಂತೂ ತುಂಬಾ ರುಚಿಯಾಗಿದೆ. ನನಗಾಗಿ ಒಂದು ಊಟವನ್ನ ಪ್ಯಾಕ್ ಮಾಡಿ.
ಹೀಗೆ ಕೆಲವು ಸಮಯ ಕಳೆದು ಹೋಗುತ್ತೆ. ದಿನೇ ದಿನೇ ರೂಪಾಳ ಆದಾಯ ಹೆಚ್ಚುತ್ತಾ ಹೋಗುತ್ತೆ. ಕೆಲವು ವರ್ಷಗಳ ನಂತರ ಅವಳು ಅದ್ಭುತವಾದ ಡಾಬಾವನ್ನ ಮಾಡ್ತಾಳೆ. ಈ ರೀತಿ ಕೊಳಚೆ ಪ್ರದೇಶದಲ್ಲಿ ಕಸವನ್ನು ಎತ್ತಿ ಶ್ರಮಪಟ್ಟ ದುಡಿಮೆಯಿಂದ ದೊಡ್ಡ ಶ್ರೀಮಂತೆ ಡಾಬಾವಾಲೆ ಆಗ್ತಾಳೆ.